ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್ಸ್, ಡ್ರೆಸ್ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಇದರಲ್ಲಿ ನಾನು ಬಾಡಿ ಮೆಜರ್ಮೆಂಟು ಡ್ರೆಸ್ಸಿಂದು ಅಥವಾ ಟಾಪಿಂದು, ನಂತರ ಅಳತೆ ಹಿಡಿಯೋದು ಹೇಗೆ, ಬಾಡಿ ಮೆಜರ್ಮೆಂಟು ಮತ್ತು ಹಾಗೆ ಅಳತೆ ಕೊಟ್ಟಿರುವಂಥ ಡ್ರೆಸ್ಸಲ್ಲಿ, ಇವೆರಡರಿಂದನೂ ನಾನು ಈ ವಿಡಿಯೋದಲ್ಲಿ ನಿಮಗೆ ಅಳತೆ ಹಿಡಿಯೋದು ಹೇಗೆ ಅನ್ನೋದನ್ನು ಈಸಿಯಾಗಿ ಅರ್ಥ ಆಗೋ ರೀತಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಎಲ್ಲೂ ಸ್ಕಿಪ್ ಮಾಡಿದಿರೋ ಫುಲ್ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ನಂತರ ಅಳತೆ ಬಾಡಿ ಮೆಜರ್ಮೆಂಟಲ್ಲಿ ಯಾವ್ದ್ಯಾವುದು ಡ್ರೆಸ್ಸಿಂದು ಸೊಂಟದ್ದಾಯಿತು, ಕಟ್ಟಾಯಿತು, ಯಾವ ರೀತಿ ತೊಗೊಳ್ಬೇಕು, ಉದ್ದ ಯಾವ ರೀತಿ, ಅದಕ್ಕೆ ಎಷ್ಟು ಇಂಚು ಎಕ್ಸ್ಟ್ರಾ ಸೇರಿಸ್ಬೇಕು, ಎಲ್ಲ ಡೀಟೇಲ್ಸು ನಿಮಗೆ ನೀಟಾಗಿ ಹೇಳ್ಕೊಡ್ತೀನಿ. ಅದೇ ರೀತಿ ಬಾಡಿ ಮೆಜರ್ಮೆಂಟಲ್ಲೂ ಕೂಡ ನಾನು ನಿಮಗೆ ಅದನ್ನು ಹೇಳ್ಕೊಡ್ತೀನಿ. ಬಾಡಿ ಮೆಜರ್ಮೆಂಟ್ ಅಂದರೆ ಮೈ ಅಳತೆ ತೊಗೊಳ್ಳೋದು, ನಂತರ ಅಳತೆ ಕೊಟ್ಟಿರ್ತಾರೆ ಡ್ರೆಸ್, ಅದರಲ್ಲಿ ನಾವು ಹೇಗೆ ಅಳತೆ ತೊಗೋಬೇಕು ಅದನ್ನು ಕೂಡ ನಾನು ಫುಲ್ ನೀಟಾಗಿ ಹೇಳ್ಕೊಡ್ತೀನಿ ನಿಮಗೆ. ಎಲ್ಲೂ ಸ್ಕಿಪ್ ಮಾಡ್ತೀರಾ ನೋಡಿ. ಅದಕ್ಕಿಂತ ಮುಂಚೆ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೀವು ಇದೇ ಥರ ಟೈಲರಿಂಗ್ಸ್ ಬಗ್ಗೆ ತುಂಬಾ ಡ್ರೆಸ್ ಬ್ಲೌಸುಗಳನ್ನು ಕಲಿಬಹುದು. ಹಾಗೆಯೇ ಈ ವಿಡಿಯೋಗೊಂದು ಲೈಕ್ ಕೊಟ್ಟರೆ ನನಗೆ ಖುಷಿಯಾಗುತ್ತೆ. ಬನ್ನಿ ಫ್ರೆಂಡ್ಸ್, ಹೊಸದಾಗಿ ಕಲಿಯೋರಿಗೆ ಆದಷ್ಟು ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ. ಫಸ್ಟ್ ಅಳತೆ ಯಾವ ರೀತಿ ತೊಗೋಬೇಕು ಅನ್ನೋದನ್ನು ನೋಡೋಣ. ಫಸ್ಟ್ ಈಗ ಒಬ್ರದ್ದು ಭುಜ ತೊಗೋಬೇಕಾಗುತ್ತೆ. ನಾವು ಮೊದಲಿಗೆ ಭುಜ ಎಲ್ಲಿಂದ ತಗೋಬೇಕು ನೋಡಿ. ಫಸ್ಟಿಗೆ ನಾವು ಭುಜನ ಯಾವಾಗೂ ಅಷ್ಟೇ ನಾವು ಕರೆಕ್ಟಾಗಿ ಮೇಲೆಯಿಂದ ಕರೆಕ್ಟಾಗಿ ಕಾಲರ್ ಆಗಿರೋದ್ರಿಂದ ನಾವು ಮೇಲೆಯಿಂದ ಕರೆಕ್ಟಾಗಿ ಹಿಡಿಬೇಕಾಗತ್ತೆ. ಭುಜ ಫಸ್ಟು ಇದನ್ನ ಹಿಡಿದು ಇದರಲ್ಲಿ ಅರ್ಧ ಭಾಗ ಎಷ್ಟು ಬರುತ್ತೆ ಅನ್ನೋದನ್ನು ಬರ್ಕೋಬೇಕು. ನಾನು ಆಲ್ರೆಡಿ ನೆನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ ನಿಮಗೆ ಯಾವ್ದ್ಯಾವುದು ಯಾವ ರೀತಿ ಡ್ರೆಸ್ಸಿಗೆ ಅಳತೆ ಬಂದಾಗ ಬರ್ಕೊಂಡಿರ್ಬೇಕು ಅಂತ ಫಸ್ಟ್ನೇ ವಿಡಿಯೋದಲ್ಲೇ ಹೇಳಿದ್ದೀನಿ. ಅದನ್ನು ನೀವೇನು ಬರ್ಕೊಂಡಿರ್ತೀರೋ ಅದ್ರ ಮುಂದಕ್ಕೆ ಇದನ್ನು ಬರಿತಾ ಹೋಗಬೇಕು. ನಿಮ್ಮ ಅಳತೆ ಹಿಡ್ದಾಗ ಎಷ್ಟೆಷ್ಟು ಬರುತ್ತೋ ಅಂತ ನೋಡಿಕೊಂಡು ಅಷ್ಟು ಹಿಡಿಬೇಕಾಗುತ್ತೆ. ಫುಲ್ಲು ಈ ಥರ ಭುಜ ಹಿಡಿದು ಅದರಲ್ಲಿ ಅರ್ಧ ಭಾಗ ಮಾಡಿ ನಾವು ಶೋಲ್ಡರ್ನ ತಗೋಬೇಕಾಗತ್ತೆ. ಇವ್ರದ್ದು ಎಷ್ಟು ಬರ್ತಾ ಇದೆ, 14 ಇಂಚಿದೆ. 14 ಇಂಚಲ್ಲಿ ನಾವು ಅರ್ಧ ಭಾಗ ಮಾಡಿದಾಗ 7 ಇಂಚು ಏನಾಗುತ್ತೆ, ಇದು ಶೋಲ್ಡರ್ ಆಗುತ್ತೆ. ನಂತರ ಕಂಕುಳು ಅಂದರೆ ಹಾರ್ಮೋಲ್ ಎಷ್ಟು ಬರುತ್ತೆ ಅಂತ ನೋಡ್ಕೋಬೇಕು. ಈ ರೀತಿ ಕರೆಕ್ಟಾಗಿ ಇನ್ನು ಮೇಲಕ್ಕೆ ಈ ರೀತಿ ಕರೆಕ್ಟಾಗಿ ಟೈಟಾಗಿ ನಾವು ಹಿಡಿಬೇಕಾಗುತ್ತೆ. ಫುಲ್ಲು ಟೈಟನ ಅಲ್ಲ, ಒಂದು ಅಂದಾಜು ಲೂಸ್ಗೆ ಹಿಡಿಬೇಕಾಗುತ್ತೆ. ಅವ್ರದ್ದು 12.5 ಇದೆ. 12.5 ಅಂದರೆ ಅದರಲ್ಲಿ ಅರ್ಧ ಭಾಗ ಅಂದರೆ 6.25 ಇಂಚು ಲೂಸಿಂಗ್ ಇದೆ. ನಂತರ ಅದಕ್ಕೆ ನಾವು 1.5 ಇಂಚು ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಅದು ಸ್ಲೀವ್ ಲೂಸಿಂಗು ಅಂದರೆ ಹಾರ್ಮೋಲ್ ಲೂಸಿಂಗ್ ನಾನು ಹೇಳ್ತಾ ಇರೋದು. ಹಾರ್ಮೋಲ್ ನಾವು ಎಷ್ಟು ಈಗ ಶೋಲ್ಡರು ನಾವು 7 ಇಂಚು ತೊಗೊಂಡಿರ್ತೀವಿ. ಅದೇ ರೀತಿ ಹಾರ್ಮೋಲ್ ಕೂಡ 7 ಇಂಚು ತಗೊಂಡು ಈ ಅಳತೆ ಅದರಲ್ಲಿ ಇದು ಕರೆಕ್ಟಾಗಿ ಏನಿದೆ 6.25 ಇಂಚು ಬಂದರೆ 7 ಇಂಚು ಕರೆಕ್ಟ್ ಇರುತ್ತೆ. ಇಲ್ಲ 6.5 ಇಂಚು ತಗೋಬೇಕು, ಇಲ್ಲಾಂದರೆ 7.25 ಈ ರೀತಿ ತಗೋಬೇಕಾಗುತ್ತೆ. ಅವ್ರವ್ರ ಬಾಡಿ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಂತರ ಪೂರ್ತಿ ಉದ್ದ ಮೈ ಅಂದರೆ ಡ್ರೆಸ್ಸಿನ ಉದ್ದ ತಗೋಬೇಕು. ಉದ್ದ ಎಷ್ಟು ಬರ್ತಾ ಇದೆ ಸೀದಾ ನೋಡಿ, ಕರೆಕ್ಟಾಗಿ ಮಧ್ಯದ ಭಾಗಕ್ಕೆ ಒಂದು ಕರೆಕ್ಟಾಗಿ ಭುಜ ಏನಿದೆ ಅದರ ನೇರಕ್ಕೆ ಎದೆ ಮುಂದೆ ಬಂದು ಉದ್ದ ತಗೋಬೇಕಾಗತ್ತೆ. ಉದ್ದ ಎಷ್ಟಿದೆ ಇವ್ರದ್ದು? 35 ಇಂಚು ಉದ್ದ ಇದೆ. 35 ಇಂಚು ಉದ್ದಕ್ಕೆ ನಾವು 2 ಇಂಚು ಎಕ್ಸ್ಟ್ರಾ ತಗೋಬೇಕಾಗತ್ತೆ. 35 ಇಂಚು ಎಲ್ಲಿಗಿರಬೇಕು ಅವ್ರನ್ನ ಕೇಳಬೇಕು. ನಿಮಗೆ ಮಂಡಿ ಇರುತ್ತಲ್ಲ ಅಲ್ಲಿಗೆ ಬೇಕಾ, ಅದಕ್ಕಿಂತ ಕೆಳಗೆ ಬೇಕಾ, ಎಷ್ಟು ಬೇಕು ಅಂತ ಕೇಳಿಕೊಂಡು ಅದಕ್ಕೆ 2 ಇಂಚು ಎಕ್ಸ್ಟ್ರಾ ತಗೋಬೇಕಾಗತ್ತೆ. ನಂತರ ಸೊಂಟದ ಉದ್ದ ಈಗೇನು ನೀವು ಟೇಪ್ ಹಿಡಿದಿರ್ತೀರಾ ಅವ್ರದ್ದು ಸೊಂಟ ಎಲ್ಲಿಗೆ ಬರುತ್ತೆ ಅಂತ ನೋಡ್ಕೊಳ್ಳಿ. ಈ ಭಾಗ ಏನಿರುತ್ತೆ ಇದು ನಮಗೆ ಇಲ್ಲಿ ಸೊಂಟ ಆಗಿರುತ್ತೆ ನೋಡಿ. ಈ ರೀತಿಯಾಗಿ ತಗೋಬೇಕಾಗತ್ತೆ. 13 ಇಂಚು ಪ್ಲಸ್ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಶೋಲ್ಡರ್ ಪಟ್ಟಿಗೆ ಹೋಗೋದ್ರಿಂದ 13.5 ಇಂಚು ಸೊಂಟ ಬರುತ್ತೆ. ನಂತರ ಕಟ್ಟು ಉದ್ದ ಎಷ್ಟು ಬರ್ತಾ ಇದೆ ನೋಡಿ. ಆ ರೀತಿಯಾಗಿ ಕಟ್ಟಿರುತ್ತಲ್ಲ ಆ ಉದ್ದನ ನಾವು ನೋಡ್ಕೋಬೇಕು. ಮೇಲೆ ಇನ್ನು ಸ್ವಲ್ಪ ಟೈಟ್ ಟೇಪ್ ಮೇಲೆ ಇಡಿ, ಯಾ ರೈಟ್. ನೋಡಿ, 18.5 ಇಂಚ್ ಬರ್ತಾ ಇದೆ. ಅಂದರೆ ಇದು ಅರ್ಧ ಇಂಚ್ ಆಲ್ರೆಡಿ ಇದು ಕೆಳಗಡೆ ಇದೆ ಸ್ವಲ್ಪ, ಇದು ಕಟ್ಟು ಉದ್ದ, ಹಾಗಾಗಿ 18 ಇಂಚಿದೆ. ಅದಕ್ಕೆ ಶೋಲ್ಡರ್ಗೆ ಒಂದು ಅರ್ಧ ಇಂಚ್ ಸ್ಟಿಚಿಂಗಿಗೆ ಹೋದರೂ 18.5 ಇಂಚು ಕಟ್ಟು ಉದ್ದ ಅನ್ನೋದು ಬರುತ್ತೆ. ನಂತರ ಸುತ್ತಳತೆ, ಎದೆ ಸುತ್ತಳತೆ ಎಷ್ಟು ಬರುತ್ತೆ ಈ ರೀತಿಯಾಗಿ ಹಿಡಿಬೇಕು. ಯಾವಾಗೂ ಅಷ್ಟೇ ನಾವು ಅಳತೆ ಹಿಡಿಬೇಕಾದ್ರೆ ಕರೆಕ್ಟಾಗಿ ಚೆಸ್ಟ್ ಮೇಲೇ ಹಿಡಿಬೇಕಾಗುತ್ತೆ. ಅದು ಎಷ್ಟು ಬರುತ್ತೆ ಅಂತ ನೋಡೋಣ. ಸ್ವಲ್ಪ ಲೂಸಾಗಿರಬೇಕು, ಯಾಕೆಂದರೆ ಸ್ಕೂಲ್ ಯೂನಿಫಾರ್ಮ್ ಆಗಿರೋದ್ರಿಂದ ಸ್ವಲ್ಪ ಲೂಸಾಗಿ ಹಿಡಿಬೇಕಾಗುತ್ತೆ. ನಾವು ಅದರಲ್ಲಿ ಅರ್ಧ ನಾಲ್ಕನೇ ಭಾಗ ಮಾಡಿಕೊಂಡು ಅದಕ್ಕೆ 1.5 ಇಂಚು ಎಕ್ಸ್ಟ್ರಾ ತಗೋಬೇಕಾಗತ್ತೆ. ಇದು ಎದೆ ಸುತ್ತಳತೆ ಆಯಿತು. ದಪ್ಪ ಇರೋರ್ಗಾದರೆ ಹಿಡಿಯೋ ಮೆಥಡ್ ಬೇರೆ ಇರುತ್ತೆ. ಅದನ್ನು ಕೂಡ ನಾನು ದಪ್ಪ ಇರೋರಿಗೆ ಯಾವ ರೀತಿ ಅಳತೆ ತಗೊಳ್ಳೋದು ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ. ತೆಳ್ಳಗಿರೋರಿಗೂ ಬೇರೆ ಆಗುತ್ತೆ, ದಪ್ಪ ಇರೋರ್ಗೂ ಕೂಡ ತುಂಬಾ ಚೇಂಜಸ್ ಇದೆ ಡ್ರೆಸ್ಸಲ್ಲಿ. ಹೊಟ್ಟೆ ಹತ್ರ ಆಯಿತು, ಚೆಸ್ಟ್ ಭಾಗ ಆಯಿತು, ಇದೆಲ್ಲ ತುಂಬಾ ಚೇಂಜ್ ಆಗುತ್ತೆ. ಅದನ್ನು ಕೂಡ ಯಾವ ರೀತಿ ಅಂತ ಮುಂದಿನ ವಿಡಿಯೋಗಳಲ್ಲಿ ಹೇಳ್ಕೊಡ್ತೀನಿ. ನಂತರ ಸೊಂಟದ ಸುತ್ತಳತೆ ಕರೆಕ್ಟಾಗಿ ಅವರಿಗೆ ಸೊಂಟ ಶೇಪ್ ಎಲ್ಲಿದೆ ಅಂತ ನೋಡಿಕೊಂಡು ಅಷ್ಟಕ್ಕೆ ಸೊಂಟದ ಸುತ್ತಳತೆ ತಗೋಬೇಕಾಗತ್ತೆ. ಇದರಲ್ಲೂ ಅಷ್ಟೇ ನೀವು 4 ಭಾಗ ಮಾಡಿಕೊಂಡು ಅದಕ್ಕೆ 1.5 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ಗೆ ತಗೋಬೇಕಾಗತ್ತೆ. ನೋಡಿ, ಸೊಂಟದ್ದು ಕರೆಕ್ಟಾಗಿ ಶೇಪ್ ಎಲ್ಲಿಗೆ ಬರುತ್ತೆ ಅಂತ ನೋಡಿಕೊಂಡು 4 ಭಾಗ ಮಾಡಿಕೊಂಡು ಹಿಡಿಬೇಕಾಗತ್ತೆ. ನಂತರ ಕಟ್ ಅನ್ನೋದು ಎಲ್ಲಿಗೆ ಬರುತ್ತೆ, ಕರೆಕ್ಟಾಗಿ ನಮಗೆ ಹಿಪ್ಪಗೆ ಬಂದಿರತ್ತೆ, ಅದು ನೋಡ್ಕೊಳ್ಳಿ. ಅಲ್ಲಿಗೆ ಬಂದರೆ ಮಾತ್ರ ಅದು ಸೈಜು ಕರೆಕ್ಟಾಗಿರುತ್ತೆ. ಯಾವುದೇ ಕಾರಣಕ್ಕೂ ಇದನ್ನ ನೀವು ಹೆಚ್ಚು ಕಡಿಮೆ ಮಾಡಿದ್ರೆ ಅಂದರೆ ಏನಾಗುತ್ತೆ ಪ್ರಾಬ್ಲಮ್ಮು ನೋಡಿ. ಇಲ್ಲಿ ಏನಾದರೂ ಈ ರೀತಿ ಟೈಟಾಗಿ ಹಿಡೀತು ಅಂದರೆ ಮುಂದೆ ಹೊಟ್ಟೆ ಕಾಣೋದು, ತುಂಬ ಟೈಟಾಗಿ ಅಸಹ್ಯವಾಗಿ ಕಾಣಿಸ್ತಾ ಇರುತ್ತೆ. ಅದಾಗಬಾರ್ದು ಅಂದರೆ ಕಟ್ಟು ಸುತ್ತಳತೆ ಅಥವಾ ಉದ್ದ ಎರಡೂ ಅಷ್ಟೇ ಕರೆಕ್ಟಾಗಿ ಹಿಡಿಬೇಕಾಗತ್ತೆ. ಕಟ್ ಸುತ್ತಳತೆ ಎಷ್ಟು ಬರುತ್ತೆ ಅಂತ ನೋಡ್ಬೇಕು ಫಸ್ಟು. ಇನ್ನು ಸ್ವಲ್ಪ ಕೆಳಗೆ ಅದನ್ನು ಅದರಲ್ಲೂ ಅಷ್ಟೇ 4 ಭಾಗ ಮಾಡಿಕೊಂಡು ಅದಕ್ಕೆ ನಾವು 1.5 ಇಂಚನ್ನ ಎಕ್ಸ್ಟ್ರಾ ತಗೋಬೇಕಾಗತ್ತೆ. ನಂತರ ಸ್ಲೀವ್ ಉದ್ದ ಎಷ್ಟಿದೆ, ಸ್ಲೀವ್ ಇವ್ರಿಗೆ ಎಲ್ಲಿಗೆ ಬೇಕು ಅಂತ ನೋಡಬೇಕು. ಕೈ ಮಡ್ಚಮ್ ಸ್ಲೀವ್ ಬಂದು 10 ಇಂಚು ಇಲ್ಲಿಗೆ ಬೇಕು ಅಂತ ಹೇಳಿರೋದ್ರಿಂದ ನಾನು ಇದನ್ನು ಇಲ್ಲಿಗೆ 10 ಇಂಚು ತೊಗೊಂಡಿದ್ದೀನಿ. ಏನಾದರೂ ಅವ್ರು ಏನಾದರೂ ಇಲ್ಲಿಗೆ ಬೇಕು ಅಂತಂದರೆ ಈ ರೀತಿ ಹಿಡಿದು ಇದು ಕೂಡ ಉದ್ದ ಎಷ್ಟು ಬೇಕಂತಾರೋ ತೋಳಿನ ಉದ್ದ ಅದಕ್ಕೆ ನಾವು ಅಳತೆ ತೊಗೋಬೋದು. ಈಗ ಅವರಿಗೆ ಈ ಥರ ಮಂಡಿ ಕೆಳಗೆ ಏನು ಮೊಣಕೈ ಕೆಳಗೆ ಬೇಡ ಅಂತಂದಿರೋದಕ್ಕೆ ನಾನು 10 ಇಂಚಿಗೆ ಇದರದ್ದು ತೋಳಿನ ಉದ್ದ ತೊಗೊಂಡಿದ್ದೀನಿ. ತೋಳಿನ ಸ್ಲೀವ್ ಅಗಲ ಎಷ್ಟಿದೆ ಇಲ್ಲಿ ಅಗಲ ನೋಡ್ಕೋಬೇಕಾಗತ್ತೆ. ಎಷ್ಟಿದೆಯೋ ಅದರಲ್ಲಿ ಅರ್ಧ ಭಾಗ ತಗೊಂಡು ನಂತರ ನಮ್ಮ ಸ್ಟಿಚಿಂಗ್ ಮಾರ್ಜಿನಿಗೆ ಮಾಮೂಲಿ 1.5 ಇಂಚು ತಗೋಬೇಕಾಗತ್ತೆ. ಅಂದರೆ ಇದೇ ಅಳತೆ ಅಂತ ಅಲ್ಲ, ನಿಮ್ಮ ಕಡೆ ಯಾವ್ಯಾವ ಸೈಜ್ನವ್ರು ಬರ್ತಾರೆ, ಯಾವ್ಯಾವ ಥರ ಅಳತೆ ಬರುತ್ತೆ ಅಂತ ನೋಡಿಕೊಂಡು ಇದೇ ಮೆಥಡ್ ಮಾತ್ರ ಸೇಮ್ ಆಗಿರುತ್ತೆ. ಇದೇ ರೀತಿ ಅಳತೆ ತಗೋಬೇಕಾಗತ್ತೆ. ನಂತರ ಕತ್ತಿನ ಉದ್ದ ನೋಡ್ಕೋಬೇಕಾಗತ್ತೆ. ಫಸ್ಟ್ ಕತ್ತಿನ ಉದ್ದ ಎಷ್ಟು ಬೇಕು ಅಂತ ಕೇಳಬೇಕು. ಯಾಕಂದರೆ ಸ್ಕೂಲ್ ಮಕ್ಕಳಾಗಿರೋದ್ರಿಂದ ಒಂದು ಸ್ವಲ್ಪ ಕಡಿಮೆನೇ ಬೇಕಾಗುತ್ತೆ. ಅವರು 5 ಇಂಚ್ ಅಂತ ಹೇಳಿದ್ದಾರೆ, ನಮಗೆ ಒಂದು ಅರ್ಧ ಇಂಚು ಸ್ಟಿಚಿಂಗಿಗೆ ಹೋಗೋದ್ರಿಂದ 5.5 ಇಂಚು ಕತ್ತಿನ ಉದ್ದ ತಗೋಬೋದು. ಮುಂಭಾಗದ ಫ್ರಂಟ್ ನೆಕ್ನ ನಾವು 5.5 ಇಂಚು ರೆಡಿ ತಗೋಬಹುದು. ನಂತರ ಕಾಲರ್ ಆಗಿರೋದ್ರಿಂದ ಕಾಲರ್ ಯಾವ ರೀತಿ ನೋಡಬೇಕು, ಇದು ಯಾವ ರೀತಿ ಕಾಲರ್ ಬರುತ್ತೆ, ಹಾಫ್ ಕಾಲರ್ ಬರುತ್ತೆ. ಇದು 10.5 ಇಂಚ್ ಕಾಲರ್ ಇದೆ. ಎಷ್ಟಕ್ಕೆ ಬೇಕು ಅಂತಂದರೆ ಒಂದು ಮಾಮೂಲಿ ಡ್ರೆಸ್ಗೆ ಈ ಅಳತೆಯಲ್ಲೇ ಕರೆಕ್ಟಾಗಿ ಬರುತ್ತೆ. 10, 10, 10.5, 11 ಇಷ್ಟರಲ್ಲಿ ನಾವು ಕಾಲರ್ನ ತಗೋಬೋದು. ಈ ಹುಡುಗಿಗೆ ಅಳತೆ ಬಂದು 10.5 ಇಂಚು ಕಾಲರ್ ರೆಡಿ ಬರ್ತಾ ಇದೆ. ಮೈ ಅಳತೆ ಹೇಗೆ ತಗೊಳ್ಳೋದು ಅಂತ ನೋಡಿದ್ದೀರಾ. ಸೇಮ್ ಅದೇ ರೀತಿ ಈ ರೀತಿ ಡ್ರೆಸ್ ಅಳತೆ ಕೊಟ್ಟಿರ್ತಾರೆ. ಕೊಟ್ಟಿರುವಂಥ ಡ್ರೆಸ್ಸಲ್ಲಿ ಯಾವ ಥರ ಅಳತೆ ತಗೋಬೇಕನ್ನೋದನ್ನು ನಾನೀಗ ತೋರಿಸ್ಕೊಡ್ತೀನಿ ನೋಡಿ. ಇದು ತುಂಬಾ ಈಸಿ ಮೆಥಡಲ್ಲಿ ನೀವು ಕಲಿಬೋದು. ಯಾಕೆಂದರೆ ಏನು ಇದರಲ್ಲೇನು ಕಷ್ಟದ್ದೇನು ಇರಲ್ಲ. ಈ ಥರ ಕಾಲರ್ ಬ್ಲೌಸ್ ಆದರೆ ತುಂಬಾ ಈಸಿಯಾಗಿ ನೀವು ಅಳತೆ ತಗೋಬಹುದು. ನೋಡಿ, ಇದು ಶೋಲ್ಡರ್, ಇಲ್ಲಿಂದ ಈ ಸ್ಟಿಚ್ ಏನಿರುತ್ತೆ ಈ ಸ್ಟಿಚ್ಚಿಂದ ನಮಗೆ ಈ ಸ್ಟಿಚ್ಚಿಗೆ ಇದು ಕರೆಕ್ಟಾಗಿ ಶೋಲ್ಡರ್ ಬಂದ್ಬಿಡುತ್ತೆ. ಇದರಲ್ಲಿ ಯಾವುದೇ ರೀತಿ ನಿಮಗೆ ಚೇಂಜಸ್ ಇರೋದಿಲ್ಲ. ಈಗ ಇದರಲ್ಲಿ ಏನಾದರೂ ಡೀಪ್ ನೆಕ್ ಇತ್ತು ಅಂದರೆ ಮತ್ತೆ ಇದರಲ್ಲಿ ಒಂದೆರಡು ಇಂಚು ಮೈನಸ್ ಮಾಡ್ಕೋಬೇಕಾಗುತ್ತೆ. ಆ ರೀತಿಯಾಗೆಲ್ಲ ಇದರಲ್ಲಿ ಪ್ರಾಬ್ಲಮ್ ಇರೋದಿಲ್ಲ. ಇದು ಡೈರೆಕ್ಟಾಗಿ ನೋಡಿ ಎಷ್ಟು ಬರುತ್ತೆ, ಇದಕ್ಕೆ ನಾವು ತಗೋಬೋದು. ನೋಡಿ, 13.5 ಪ್ಲಸ್ ಅರ್ಧ ಇಂಚು ಹೊಲಿಯಕ್ಕೆ ತೊಗೊಂಡಾಗ ಇದು ಟೋಟಲ್ ಎಷ್ಟಾಗುತ್ತೆ, 14. 14ನ್ನು ನಾವು ಈ ರೀತಿ ಮೈನಸ್ ಮಾಡಿದಾಗ ಎಷ್ಟು ಬರುತ್ತೆ, ಇದು 7 ಇಂಚು ಬರುತ್ತೆ. ಇದು ಹಾರ್ಮೋಲ್ ಕೂಡ ನೀವು ಅಷ್ಟನ್ನೇ ತಗೋಬಹುದು. ನಂತರ ಇದು ನೋಡಿ, ಶೋಲ್ಡರ್ ಪಟ್ಟಿ 4 ಇಂಚಿದೆ, 4 ಇಂಚಿದೆ. ಇದನ್ನು ನಾವು ಒಂದು ಅರ್ಧ ಇಂಚಿಗೆ ಸ್ಟಿಚಿಂಗಿಗೆ ತಗೋಬೇಕಾಗತ್ತೆ. ಹಾರ್ಮೋಲು ನಾನೇನು ಹೇಳಿದೆ, ಶೋಲ್ಡರ್ ಎಷ್ಟಿದೆಯೋ ಅಷ್ಟನ್ನೇ ತಗೊಳ್ಳಿ. ಕಟ್ ಮಾಡುವಾಗ ಅದನ್ನು ಯಾವ ರೀತಿ ಅಂತ ನಾನು ಹೇಳ್ತೀನಿ ನಿಮಗೆ. ನೋಡಿ, ಇದು 6.25 ಇಂಚ್ ಬರ್ತಾ ಇದೆ. ಇದು ಇಲ್ಲಿಂದ ಇಲ್ಲಿಗೆ 6.25 ಇಂಚ್ ಇದೆ. ಇದಕ್ಕೆ ನಾವು 1.5 ಇಂಚ್ ಎಕ್ಸ್ಟ್ರಾ ತಗೊಂಡಾಗ ಅದು ಸ್ಟಿಚಿಂಗ್ ಮಾರ್ಜಿನ್ನು ಡೌನು ಎಲ್ಲ ಸೇರಿ ನಮಗೆ ಹಾರ್ಮೋಲು 7 ಇಂಚು ಬಂದರೆ ಕರೆಕ್ಟಾಗಿ ಈ ಅಳತೆ ಅನ್ನೋದು ಬರುತ್ತೆ.
ನಂತರ ಭುಜ ಆಯಿತು, ಹಾರ್ಮೋಲ್ ಆಯಿತು, ಶೋಲ್ಡರ್ ಪಟ್ಟಿ ಆಯಿತು. ಶೋಲ್ಡರ್ ಪಟ್ಟಿ ಆದಮೇಲೆ ಉಳಿದಿರುವಂಥದ್ದು ನೆಕ್ ಬಿಡ್ತಾಗಿರುತ್ತೆ, ನೆಕ್ ಲೆಂತ್ ಆಗಿರುತ್ತೆ, ನೆಕ್ ಬಿಡ್ತು, ನೆಕ್ ಲೆಂತ್. ಈಗ ಕತ್ತಿನ ಉದ್ದನ ನೋಡೋಣ ನಾವು. ಇಲ್ಲಿ ಅರ್ಧ ಇಂಚು ಸ್ಟಿಚಿಂಗಿಗೆ ಬೇಕಾಗುತ್ತೆ ನಮಗೆ. ನೋಡಿ, ಈ ಅರ್ಧ ಇಂಚು ಇದರಲ್ಲಿ 5 ಇಂಚ್ ಇದೆ, ಇದು ಕರೆಕ್ಟಾಗಿ 5 ಇಂಚ್ ಇದೆ, 5 ಇಂಚ್ ಇದೆ ಇದು. ಈ 5 ಇಂಚಲ್ಲಿ ನಮಗೆ ಒಂದು ಅರ್ಧ ಇಂಚು ಇಲ್ಲಿ ಭುಜ ಜಾಯಿಂಟ್ ಮಾಡೋದಕ್ಕೆ ಖಂಡಿತ ಬೇಕೇ ಬೇಕು. ಹಾಗಾಗಿ ಕತ್ತಿನ ಉದ್ದ ಬಂದು 5 ಇರೋದನ್ನು 5.5 ಬರ್ಕೋಬೇಕಾಗುತ್ತೆ. ನಂತರ ಹುಕ್ಸ್ ಪಟ್ಟಿಗೆ ಇಲ್ಲೊಂದು ಮುಂದ್ಗಡೆ ಒಂದು ಹುಕ್ ಬರುತ್ತೆ ಈ ಥರ ನೋಡಿ. ಇದಕ್ಕೆ ನಾವು 3 ಇಂಚನ್ನ ಕಟ್ ಮಾಡ್ಕೋಬೇಕಾಗತ್ತೆ. ಬ್ಯಾಕಲ್ಲಿ ಒಂದು ಅರ್ಧ ಇಂಚು ಮಾತ್ರ ತೊಗೊಂಡ್ರೆ ಸಾಕು, ಜಾಸ್ತಿ ಏನು ತಗೊಳ್ಳೋ ಅವಶ್ಯಕತೆ ಇಲ್ಲ ನೋಡಿ. ನಂತರ ನೋಡಿ, ಇದನ್ನು ಈ ರೀತಿ ಕರೆಕ್ಟಾಗಿ ಹಾಕ್ಕೊಂಬಿಡಿ. ಇದನ್ನು ಫಸ್ಟ್ ಇದನ್ನು ಕರೆಕ್ಟಾಗಿ ಡ್ರೆಸ್ನ ಹಾಕ್ಕೊಂಡು ನಂತರ ನೀವೇನು ಮಾಡಬೇಕು, ಇದು ಉದ್ದ ಪೂರ್ಣ ಉದ್ದ ತಗೋಬೇಕು ಅಂತ ಅಂದರೆ ಟೇಪ್ನ ಇಲ್ಲಿ ಹಿಡಿಬೇಕು. ಯಾಕಂದರೆ ಇದು ಒಂದು ನಾವು ಇಲ್ಲಿ ಡೌನ್ ತೆಗೆದಿರ್ತೀವಿ ಅರ್ಧ ಇಂಚಿಗೆ. ಹಾಗಾಗಿ ನಾವು ಉದ್ದ ಹಿಡಿಬೇಕಾದ್ರೆ ಈ ಕಾಲರ್ ಪಕ್ಕನೇ ತಗೋಬೇಕಾಗತ್ತೆ. ನಾವು ಈ ಕಾಲರ್ ಪಕ್ಕ ತಗೊಂಡು ಡ್ರೆಸ್ನ ಇದೇ ರೀತಿ ಮಾಡಿಕೊಂಡು ಎಷ್ಟು ಬರುತ್ತೆ ಅಂತ ನೋಡಬೇಕಿದು. ನೋಡಿ, 35 ಇಂಚು ಉದ್ದ ಇದೆ, ಇದು 35 ಇಂಚು ಉದ್ದ ಬರ್ತಾ ಇದೆ. ಇದಕ್ಕೆ ಪ್ಲಸ್ 2 ಇಂಚು ನಾವು ಆ್ಯಡ್ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ನೋಡಿ, ಆಲ್ರೆಡಿ ಇದು ಸೊಂಟದ್ದು ಕಟ್ಟದು ಶೇಪು ನಮಗೆ ಕಾಣಿಸ್ತಾ ಇರುತ್ತೆ ಡ್ರೆಸ್ಸಲ್ಲಿ. ಅಲ್ಲಿಗೆ ನಾವು ಒಂದು ಕರೆಕ್ಟಾಗಿ ಈ ಥರ ಲೈನ್ನ ಹಾಕ್ಕೋಬೇಕಾಗತ್ತೆ. ನೋಡಿ, ಕಟ್ ಎಲ್ಲಿ ಬಂದಿದೆ ಅಲ್ಲಿಗೆ ಈ ರೀತಿ ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಇಲ್ಲಿಗೆ ಇದನ್ನು ಅಳತೆನ ತಗೋಬೇಕು. ಇದನ್ನು ಆದರೂ ಅಷ್ಟೇ, ನಾವೇನಾದರೂ ಇಲ್ಲಿ ನೋಡಿದ್ವಿ ಅಂದರೆ ಏನಾಗುತ್ತೆ, ಇಲ್ಲಿ ಶೋಲ್ಡರ್ ಡೌನ್ ಆಗಿರುತ್ತೆ, ಇಲ್ಲಿಂದನೇ ನೋಡ್ಕೋಬೇಕಾಗತ್ತೆ. ಈ ಶೇಪ್ ಎಲ್ಲಿದೆ ಅಂತ ಅಷ್ಟೇ ನೋಡ್ಕೊಳ್ಳಿ ನೀವು. ನೋಡಿ, ಇದು ಈ ಶೇಪ್ ಬಂದು 13 ಇಂಚಿಗಿದೆ ಇದು. ನೋಡಿ, ಇಲ್ಲಿಂದ ಈ ರೀತಿ ಹಿಡಿದಾಗ 13 ಇಂಚಿದೆ. ಅರ್ಧ ಇಂಚು ನಮಗೆ ಸ್ಟಿಚಿಂಗಿಗೆ ಬೇಕಾಗುತ್ತೆ. ನಂತರ ಇದು ಎಷ್ಟಿದೆ, 18 ಇಂಚಿಗೆ ಈ ಕಟ್ ಬಂದಿದೆ. ಅಂದರೆ ಈ ಸೈಡ್ ಕಟ್ ಬಂದಿರೋದು 18 ಇಂಚಿದೆ. ಇದಕ್ಕೂ ಅಷ್ಟೇ ಅರ್ಧ ಇಂಚು ನಮಗೆ ಶೋಲ್ಡರ್ ಜಾಯಿಂಟ್ಗೆ ಬೇಕಾಗುತ್ತೆ. ಇದಕ್ಕೆ 13 ಇದ್ದರೆ 13.5 ತಗೋಬೇಕಾಗುತ್ತೆ, 18 ಇದ್ದರೆ 18.5 ತಗೋಬೇಕಾಗುತ್ತೆ. ಉದ್ದಕ್ಕೆ 2 ಇಂಚು ಹೆಚ್ಚಿಗೆ ತಗೋಬೇಕಾಗುತ್ತೆ. ನಂತರ ಎದೆ ಸುತ್ತಳತೆ, ಎದೆ ಸುತ್ತಳತೆ ನೋಡಿ 17 ಇಂಚಿದೆ. ಇದು ಅವ್ರಿಗಿರೋದು ಕರೆಕ್ಟಾಗಿ 16 ಇಂಚಿದೆ. ಅದು 16 ಇಂಚಲ್ಲಿ ನಾವು 1 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀವಿ, ಸ್ವಲ್ಪ ಲೂಸಾಗಿರಬೇಕು ಅಂತ ಅನ್ನೋದಕ್ಕೆ ಇಷ್ಟನ್ನು ತೊಗೊಂಡಿರೋದು. ಇದು 17 ಇಂಚಿದೆ. ಇದರಲ್ಲಿ ಮೈನಸ್ ಮಾಡಿದಾಗ ಎಷ್ಟಾಗುತ್ತೆ, ಆ ಅರ್ಧ ಭಾಗ ಮೈನಸ್ ಮಾಡ್ಕೋಬೇಕು. ಆಗ ಎಷ್ಟಾಗುತ್ತೆ, ಇದು 8.5 ಇಂಚ್ ಬರುತ್ತೆ. 8.5ಗೆ ಪ್ಲಸ್ ನಾವು 1.5 ಇಂಚನ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೀವು ಅಳತೆ ತಗೋಬೇಕಾದ್ರೆ ಕಂಪಲ್ಸರಿಯಾಗಿ ಈ ಥರ ಒಂದು ಲೈನ್ನ ಹಾಕ್ಕೊಳ್ಳೇಬೇಕು. ಈ ಲೈನು ಈ ಲೈನು ಹಾಕೋದ್ರಿಂದ ನಿಮಗೆ ಕಟ್ಟು ಸೊಂಟದ್ದು ಕರೆಕ್ಟಾಗಿ ಅಳತೆ ಬರುತ್ತೆ.
ನೋಡಿ, ಇದು ಏನಿದೆ, ಇದು ಈ ಮಾರ್ಕ್ ಹಾಕಿರ್ತೀವಲ್ಲ, ಈ ಮಾರ್ಕ್ ಹತ್ರ ನಾವು ಸೊಂಟದ ಸುತ್ತಳತೆನ ತಗೋಬೇಕಾಗತ್ತೆ. ನೋಡಿ, ಇಲ್ಲಿ ಕರೆಕ್ಟಾಗಿ ಈ ಮಾರ್ಕ್ಗೆ ನಾವು ತಗೋಬೇಕಾಗತ್ತೆ. ಈ ಕಡೆಯಿಂದ ಈ ಕಡೆಗೆ ಇದು ಇಲ್ಲಿಂದ ಇಲ್ಲಿಗೆ ಎಷ್ಟು ಬರುತ್ತೆ ಅಂತ ನೋಡ್ಕೋಬೇಕಾಗತ್ತೆ. 15 ಕಾಲು ಬರ್ತಾ ಇದೆ ಇದು, 15 ಕಾಲು ಅಂದರೆ ಆ ಕಾಲು ಇಂಚು ಬಿಟ್ರೂ ನಾವು 15 ಇಂಚ್, 15 ಇಂಚಲ್ಲಿ ನಾವು ಅರ್ಧ ಭಾಗ ಮಾಡಿದಾಗ ಎಷ್ಟು ಬರುತ್ತೆ, 7.5 ಇಂಚು ಬರುತ್ತೆ. ಸಪೋಸ್ ಏನಾದರೂ ಒಂದು ಸ್ವಲ್ಪ ಲೂಸ್ ಆಗಿತ್ತು ಅಂದರೆ ಒಂದು ಎಕ್ಸ್ಟ್ರಾ ಇನ್ನೂ ಒಂದು ಸ್ಟಿಚ್ನ ಹಾಕ್ಕೋಬೋದು. ಏನಾದರೂ ಟೈಟ್ ಇತ್ತು ಅಂದರೆ ಟೈಟ್ ಅಂತೂ ಆಗಿರಲ್ಲ, ಯಾಕಂದರೆ ಆಲ್ರೆಡಿ ನಾವು ಇದರಲ್ಲಿ ಅರ್ಧ ಇಂಚು ಹೆಚ್ಚಿಗೆ ತೊಗೊಂಡಿರ್ತೀವಿ. ನೋಡಿ, ಇದು 7.5 ಇದೆ. ಇದಕ್ಕೆ ನಾವು ಪ್ಲಸ್ 1.5 ಇಂಚ್ ಆ್ಯಡ್ ಮಾಡಿಕೊಂಡಾಗ ಇದೆಷ್ಟಾಗುತ್ತೆ, ಇದು 9 ಇಂಚು ಸೊಂಟದ ಸುತ್ತಳತೆ ಆಗುತ್ತೆ. ಹಾಗೆಯೇ ಕಟ್ಟು ಸುತ್ತಳತೆ ಬಂದು ಎಷ್ಟು ಬರ್ತಾ ಇದೆ. ನಂತರ ನೋಡಿ, ಈ ಕಟ್ ಮಾರ್ಕ್ ನೋಡಿ, ಈ ಕಟ್ ಪಾಯಿಂಟ್ ಇಲ್ಲಿಗಿದೆ ನೋಡಿ, ಕರೆಕ್ಟಾಗಿ ಇಲ್ಲಿಗೇನೆ ನಾವು ಮಾರ್ಕ್ನ ಹಾಕಿದ್ದೀವಿ. ಈಗ ನಾವು ಇದನ್ನು ತಗೋಬೇಕಾಗತ್ತೆ. ಇಲ್ಲಿಂದ ಇಲ್ಲಿಗೆ, ಈ ಕಡೆ ಕಟ್ಟಿಂದ ಈ ಕಡೆ ಕಟ್ಟಿಗೆ ಎಷ್ಟಿದೆ ಅಂತ ನೋಡ್ಕೋಬೇಕಾಗತ್ತೆ. ನೋಡಿ, 16 ಇಂಚು ಬರ್ತಾ ಇದೆ. 16 ಇಂಚನ ಅರ್ಧ ಭಾಗ ಅಂದರೆ 8, 8ಕ್ಕೆ ನಾವು 1.5 ಸೇರಿಸಿದಾಗ ಎಷ್ಟಾಗುತ್ತೆ, 9 ಇಂಚ್, 9.5 ಇಂಚು ಕಟ್ ಸುತ್ತಳತೆ ಬರುತ್ತೆ. ಕಟ್ ಸುತ್ತಳತೆ ನೋಡೋದು ಇಲ್ಲಿ, ಸೊಂಟ ನೋಡೋದು ಇಲ್ಲಿ, ಎದೆ ಸುತ್ತಳತೆ ನೋಡೋದು ಇಲ್ಲಿ. ಇದನ್ನು ಇಷ್ಟನ್ನು ನೀವು ಕರೆಕ್ಟಾಗಿ ನೋಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ನೋಡ್ಕೋಬೇಕು. ನಂತರ ಬಾಟಮ್ನ ಎಷ್ಟು ಬಂದಿದೆ ಅಂತ ನೋಡೋಣ. ಬಾಟಮು 18 ಇಂಚಿಗೆ ಬರ್ತಾ ಇದೆ ಇದು. ನೋಡಿ, 18 ಇಂಚಿಗೆ ಬರ್ತಾ ಇದೆ. 18 ಇಂಚಿಗೆ ಬರ್ತಾ ಇದೆ ಅಂತ ಅಂದಾಗ ಇದರಲ್ಲಿ ಅರ್ಧ ಭಾಗ ಬಂದು ನಮಗೆ 9 ಇಂಚು, 9 ಇಂಚು ಬರುತ್ತೆ. 9 ಇಂಚಿಗೆ ನಾವು 1.5 ಇಂಚು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಆವಾಗ ನಮ್ಗೆ ಏನಾಗುತ್ತೆ, ಇದು 10.5 ಇಂಚು ಬಾಟಮ್ ಬರುತ್ತೆ. ನಾವೇನು ಇದನ್ನು ನಾವು 1.5 ಇಂಚೇನು ಫೋಲ್ಡಿಂಗ್ ಮಾಡಲ್ಲ. ನಾನು ಫೋಲ್ಡಿಂಗ್ ಮಾಡೋದೇನಿದ್ರು ನೋಡಿ, ಈ ರೀತಿ ಅರ್ಧ ಇಂಚಿಗೊಂದ್ಸಲ ಮತ್ತು ಅರ್ಧ ಇಂಚಿಗೆ ಒಂದ್ಸಲ ಇಷ್ಟಕ್ಕೆ ನಾನು ಫೋಲ್ಡ್ ಮಾಡೋದ್ರಿಂದ ನಾನೇನು ಮಾಡ್ತೀನಿ, 1 ಇಂಚು ತೊಗೊತೀನಿ. ಇದು 9 18 ಇದೆ. 18ರ ಅರ್ಧ ಭಾಗ ಅಂದರೆ 9, ಅದಕ್ಕೆ 1 ಇಂಚು ಸೇರಿಸಿದ್ರೆ ನಮಗೆ ಕರೆಕ್ಟಾಗಿ 10 ಇಂಚು ಬಾಟಮ್ ಬರುತ್ತೆ ಇದು. ನೋಡಿ, ಇದು ಇಷ್ಟು ಬಾಡಿ ಮೆಜರ್ಮೆಂಟನ್ನು ನೋಡಿದ್ದೀರಾ, ಹಾಗೆಯೇ ಅಳತೆ ಡ್ರೆಸ್ಸಿಂದ ತೊಗೊಳೋದನ್ನು ನೋಡಿದ್ದೀರಾ. ಸ್ಲೀವ್ ಕೂಡ ನೋಡೋಣ. ನೋಡಿ, ಸ್ಲೀವ್ ಎಷ್ಟು ಬರ್ತಾ ಇದೆ ಅಂತ. ಈ ಸ್ಲೀವ್ ಲೂಸಿಂಗ್ ಆಲ್ರೆಡಿ ನಾನು ಇದನ್ನು ಹೇಳಿದ್ದೀನಿ ನಿಮಗೆ, ಹಾರ್ಮೋಲ್ ಲೂಸಿಂಗ್ ಎಷ್ಟು ಬಂದಿದೆ ಅಂತ.
10 ಇಂಚಿದೆ ಇದು ತೋಳಿನ ಉದ್ದ 10 ಇಂಚು. ಈ ಶೋಲ್ಡರ್ಗೆ ಜಾಯಿಂಟ್ ಮಾಡಿರ್ತೀವಲ್ಲ, ಅಲ್ಲಿಂದ ಹಿಡಿದು ಇಲ್ಲಿಗೆ ನಮಗೆ 10 ಇಂಚು, 10ಕ್ಕೆ 9.75 ಬರ್ತಾ ಇದೆ ಇದು. ಅಂದರೆ ಏನು, ನಮಗೆ ಇದರಲ್ಲಿ ಯಾವುದೇ ರೀತಿ ಎಕ್ಸ್ಟ್ರಾ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನಾವು ಸಪ್ರೇಟು ಪಟ್ಟಿ ನೋಡಿ, ಈ ರೀತಿ ಪಟ್ಟಿ ಹಚ್ಚಿದಾಗ ಇದೇ ಒಂದು ಅರ್ಧ ಇಂಚು ಮುಂದೆ ಬಂದ್ಬಿಟ್ಟಿರುತ್ತೆ ಇದು. ಇದಾಯ್ತಾ? ಇದಕ್ಕೆ ನೀವು ಯಾವುದೇ ರೀತಿ ಜಾಸ್ತಿ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಈ ಅಳತೆಗೆ ನಮಗೆ ತೋಳಿನ ಉದ್ದ ಬಂದು 5 ಇಂಚು ಕರೆಕ್ಟಾಗಿ ಬರುತ್ತೆ. ನಂತರ ಇದು ಬಂದು 4.75 ಇಂಚಿಗೆ ಬರ್ತಾ ಇದೆ. ಸ್ಲೀವ್ ಲೂಸಿಂಗು 4.75 ಇದೆ. ಹಾಗೆಯೇ ಹಾರ್ಮೋಲ್ ಲೂಸಿಂಗು ಇದು ಬಂದು ಇದು ಎಷ್ಟು ಬರ್ತಾ ಇದೆ, 6.25 ಇಂಚು ಬರ್ತಾ ಇದೆ. ಇದನ್ನೆಲ್ಲ ನಾನು ನಿಮಗೆ ಕಟಿಂಗ್ ಮಾಡುವಾಗ ಯಾವ ರೀತಿಯಾಗಿ ಹಾಕ್ಕೋಬೇಕು, ಯಾವ ರೀತಿಯಾಗಿ ಎಲ್ಲೆಲ್ಲಿ ಎಷ್ಟೆಷ್ಟು ಇದು ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ನಂತರ ಇದನ್ನು ನೋಡಿ, ಕಾಲರ್ ಕೂಡ ಎಷ್ಟು ಬಂದಿದೆ, ಇದು 9.75 ಇಂಚಿದೆ. 10 ಇಂಚು ತೊಗೊಂಡ್ರೂ ನಮಗೆ ಸಾಕಾಗುತ್ತೆ. ಇದರಲ್ಲಿ ನಾವು ಇದು ರಫ್ ಕ್ಯಾನ್ವಾಸ್ ಆಗಿರೋದ್ರಿಂದ ಇದರಲ್ಲಿ ನಾವು ಯಾವುದೇ ಥರ ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಬರೋದಿಲ್ಲ. ನಾವೇನು ರೆಡಿ ಕ್ಯಾನ್ವಾಸ್ ತೊಗೊಂಡಿರ್ತೀವೋ ಅದೇ ಮೆಜರ್ಮೆಂಟ್ ಬರುತ್ತೆ. ಇದರಲ್ಲಿ ಯಾವುದೇ ರೀತಿ ಹೆಚ್ಚಿಗೆ ತಗೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ಟೆ ಮಾತ್ರ ಹೆಚ್ಚಿಗಿರಬೇಕು, ಕಾಲರ್ ಮಾತ್ರ, ಕ್ಯಾನ್ವಾಸ್ ಮಾತ್ರ 10 ಇಂಚಿಗೆ ಕಟ್ ಮಾಡ್ಕೋಬೇಕಾಗತ್ತೆ. ಇದು ಅಗಲ 10 ಇಂಚಿದೆ, ಉದ್ದ 1 ಇಂಚಿದೆ ಈ ಕಾಲರ್ದು. ಇದನ್ನೆಲ್ಲ ಯಾವ ರೀತಿ ನಾವು ಬಟ್ಟೆಯಲ್ಲಿ ಹಾಕಿ ಕಟ್ ಮಾಡೋದು, ನಂತರ ಇದನ್ನು ಯಾವ ರೀತಿ ಸ್ಟಿಚಿಂಗ್ ಮಾಡೋದು, ಕಟಿಂಗ್ ಮಾಡೋದು ಅನ್ನೋದನ್ನೆಲ್ಲ ನಾನು ಹೇಳ್ಕೊಡ್ತೀನಿ ಫ್ರೆಂಡ್ಸ್ ಮುಂದಕ್ಕೆ. ಎಲ್ಲರೂ ಲೈಕ್ ಮಾಡ್ತೀರಾ ಅಂತ ಖಂಡಿತ ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friends. Thank you, thank you so much.